ಶಾರದೆ ಕರುಣಾನಿಧೇ ಸಕಲಾನವಾಂಬ ಸದಾ ಜನಾನ್.
ಎಲ್ರಿಗೂ ನಮಸ್ಕಾರ. ನಾವೀಗ ಶೃಂಗೇರಿನಲ್ಲಿದ್ದೀವಿ. ಈಗಿನ ಪೀಳಿಗೆಯವರು ನಾವು ಆರಾಮಾಗಿ ರಸ್ತೆನಲ್ಲಿ ಕಾರಲ್ಲಿ ಬರ್ತೀವಿ, ಇಲ್ಲಿರೋ ಶಾರದಾಂಬೆನ ನೋಡ್ತೀವಿ, ಹಾಗೆ ಸೇತುವೆ ಮೇಲೆ ನಡ್ಕೊಂಬಂದು ನರಸಿಂಹವನವನ್ನು ನೋಡಿ ಜಗದ್ಗುರುಗಳ ದರ್ಶನವನ್ನು ಮಾಡ್ತೀವಿ. ಇವೆಲ್ಲ ಇದೆ ಶೃಂಗೇರಿನಲ್ಲಿ. ಇಷ್ಟೆಲ್ಲ ಅಚ್ಚುಕಟ್ಟಿನ ವ್ಯವಸ್ಥೆಯೂ ಇದೆ. ಹಾಗೆಯೇ ಇಲ್ಲಿರುವ ಪ್ರಕೃತಿಯೂ ಹಾಗೆ ಉಳ್ಕೊಂಡಿದೆ. ನಾವು ಮೇಲಕ್ಕೆ ನಡ್ಕೊಂಡು ಹೋಗಿ ಹೆಂಚಿನ ಮನೆಗಳು ಅವೆಲ್ಲವೂ ಹಾಗೆ ಉಳ್ಕೊಂಡಿದೆ. ಆದರೆ ನಮಗೆ ಹಿಂದೆ ಶೃಂಗೇರಿ ಹೇಗಿತ್ತು, ಈ ರಸ್ತೆ ವ್ಯವಸ್ಥೆ ಅವೆಲ್ಲ ಇರಲೇ ಇರಲಿಲ್ಲ. ಈಗಲೇ ಮಳೆ ಬಂದ್ರೆ ಇಷ್ಟೊಂದು ನೀರು ಬರುತ್ತೆ, ಇನ್ನ ಆಗ ಹೇಗಿತ್ತು ಅವೆಲ್ಲ ನಮ್ಗೇನೂ ಗೊತ್ತಿಲ್ಲ.
ಆತ್ಮೀಯರೇ, ಇಂದು ಇವೆಲ್ಲ ತಿಳಿಸಿಕೊಡುವಂತಹ ನಿಟ್ಟಿನಲ್ಲಿ ಶೃಂಗೇರಿಯ ಅತ್ಯಂತ ಹಿರಿಯರಾದಂತಹ, ಹಳಬರಾದಂತಹ, ವಿದ್ವಾಂಸರಾದಂತಹ ಶ್ರೀಯುತ ಕೃಷ್ಣ ಭಟ್ರು ಇಂದು ನಮ್ಮ ಮುಂದೆ ಇದ್ದಾರೆ. ಇವರಿಗೆ ಅಹಂ ಬ್ರಹ್ಮಾಸ್ಮಿ ಸಂಸ್ಥೆಯ ವತಿಯಿಂದ ತಮಗೆ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಜೈ ಶ್ರೀರಾಮ್ ಗುರುಗಳೇ.
ಜೈ ಜೈ ಶ್ರೀರಾಮ್.
ಮೊಟ್ಟ ಮೊದಲನೇದಾಗಿ ನಮಗೆ ನಿಮ್ಮ ಬಗ್ಗೆನೇ ತಿಳ್ಕೊಳ್ಳುವಂತಹ ಒಂದು ಹಂಬಲ, ಕುತೂಹಲ. ನಿಮ್ಮ ಬಾಲ್ಯ ಹೇಗಿತ್ತು, ಜೊತೆಗೆ ನೀವು ಯಾವ ಊರಿನವರು, ಯಾವ ರೀತಿಯಲ್ಲಿ ನೀವು ಮಠಕ್ಕೆ ಬಂದು ಸೇರಿಕೊಂಡಿದ್ದು, ಇದು ಈ ವಿಷಯದ ಬಗ್ಗೆ ನಮಗೆ ತಿಳಿಸ್ಕೊಡ್ತೀರಾ?
ಸದಾಶಿವಸಮಾರಂಭಾಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಜ್ಞಾನಾಂ ಜಾಹ್ನವೀತೀರ್ಥಂ ವಿದ್ಯಾತೀರ್ಥಂ ವಿವೇಕಿನಾಂ ಸರ್ವೇಷಾಂ ಸುಖದಂ ತೀರ್ಥಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರ ಭಾರತೀಂ. ನಾನು ಜನಿಸಿದ್ದು ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ, ಅಂದರೆ ವಿಜಯನಗರ ಸಾಮ್ರಾಜ್ಯದ ಹಂಪಿಗೆ ಹತ್ತಿರದಲ್ಲಿರತಕ್ಕಂತಹ ಹೊಸಪೇಟೆಯಲ್ಲಿ ನಾನು ರಾಮ್ ಭಟ್ ಜೋಯಿಸ್ ಮತ್ತು ಸೀತಾಬಾಯಿ ಎಂಬುವ ದಂಪತಿಗಳಲ್ಲಿ ನಾಲ್ಕನೇ ಮಗನಾಗಿ ನಾನು ಜನಿಸಿದ್ದು. ಆಮೇಲೆ ನನ್ನ ಅಭ್ಯಾಸ, ನಮ್ಮ ತಂದೆಯವರು ವೃತ್ತಿಯಲ್ಲಿ ಒಂದು ಆಂಜನೇಯ ದೇವಸ್ಥಾನವನ್ನು ಪೂಜೆ ಮಾಡ್ಕೊಂಡು ಇದ್ದರು. ನಾವು ಆಗಾಗ ಬಾಲ್ಯದಲ್ಲಿ ಆ ದೇವಸ್ಥಾನಕ್ಕೆ ಹೋಗಿ ಬರ್ತಿದ್ವಿ. ಚಿಕ್ಕಂದಿನಲ್ಲಿ ಶಾಲೆಯಲ್ಲಿ ಸ್ವಲ್ಪ SSLCವರೆಗೂ ಅಧ್ಯಯನ ಮಾಡಿದ್ದು. ಆ ನಂತರದಲ್ಲಿ ನಾನು ಶೃಂಗೇರಿಗೆ ಬಂದಿರ್ತೇನೆ. ಆ ಶೃಂಗೇರಿ ಬರಲಿಕ್ಕೆ ಒಂದು ಕಾರಣವಿದೆ. ನನ್ನ ಎರಡನೇ ಅಣ್ಣಾದ ನಾರಾಯಣ್ ಭಟ್ ಅಂತ ಅವರು, ನಮ್ಮದೊಂದು ಗ್ರಾಮ ಇದೆ ಚಿಂತಲಪಲ್ಲಿ ಅಂತ ಹೇಳಿ, ಹೊಸಪೇಟೆಗೆ ಸಾಮಾನ್ಯವಾಗಿ 40 ಕಿಲೋಮೀಟರ್ ದೂರದಲ್ಲಿ ಅಲ್ಲಿ ನಮ್ಮ ಗ್ರಾಮ. ಅಂದರೆ ಹಿಂದೆ ನಮ್ಮ ಅಜ್ಜ ಎಲ್ಲ ಅಲ್ಲಿ ಇರ್ತಿದ್ದರು. ನಂತರ ಹೊಸಪೇಟೆಯಲ್ಲಿ ಬಂದು ವಾಸ ಮಾಡಿದ್ದು. ಆವಾಗ ಆ ಸಂದರ್ಭದಲ್ಲಿ ನಾನು SLC ಆದ ನಂತರ ಆ ಗ್ರಾಮಕ್ಕೆ ಹೋಗಿದ್ದೆ. ನಮ್ಮ ಅಣ್ಣನಿಗೆ ಸ್ವಲ್ಪ ಆಧ್ಯಾತ್ಮಿಕವಾಗಿ ಪ್ರವೃತ್ತಿ ಇತ್ತು. ಅವರು ಒಂದು ಸಲ ಶೃಂಗೇರಿ ಜಗದ್ಗುರುಗಳನ್ನ ಹೋಗಿ ನಾವು ಭೇಟಿ ಮಾಡಬೇಕು ಅಂತ ಅವರಿಗೆ ಮನಸ್ಸಿಗೆ ಸಂಕಲ್ಪ ಬಂತು. ಆವಾಗ ನಾವು ಇಬ್ಬರೇ ಇದ್ವಿ. ಅಂದರೆ ನಮ್ಮ ಅಜ್ಜಿ ಇದ್ದರು. ಅಜ್ಜಿ ಒಂದು ಕೆಲಸಕ್ಕೋಸ್ಕರ ಹೊಸಪೇಟೆಗೆ ಹೋದರು ಅವರು. ನಾವಿಬ್ಬರು ಏನು ಮಾಡಿದ್ವಿ, ಶೃಂಗೇರಿಗೆ ಬಂದ್ವಿ. ಶೃಂಗೇರಿಗೆ ಬರಬೇಕಾದ್ರೆ ಆವಾಗ 10 ರೂಪಾಯಿಯಲ್ಲಿ ನಾವು ಬಂದಿದ್ದೇವೆ ಶೃಂಗೇರಿಗೆ ಇಬ್ಬರುವೆ. ಆಗಿನ ಕಾಲದಲ್ಲಿ ನಾವು ಅಂದರೆ ಶಿವಮೊಗ್ಗ ಮಾರ್ಗವಾಗಿ ಬಂದಿದ್ದು. ಶೃಂಗೇರಿಯಲ್ಲಿ ಬಂದು ಅವಾಗ ಮಾಘ ಮಾಸದಲ್ಲಿ ನಾವು ಬಂದಿದ್ದು, ಶಾರದಾಂಬ ರಥೋತ್ಸವ ಸಂದರ್ಭದಲ್ಲಿ. ಇಲ್ಲಿ ಬಂದು ಆವಾಗ ಇಲ್ಲಿರ್ತಕ್ಕಂಥ ವಸತಿ ಸೌಕರ್ಯಗಳು ಆಗಿನ ಕಾಲದಲ್ಲಿ ಅಂದರೆ ಅತಿಥಿ ಭವನ ಅಂತ ಇತ್ತು. ಅಲ್ಲಿ ಈ ವಾಸ ಇದ್ದು ಆಮೇಲೆ ಜಗದ್ಗುರು ದರ್ಶನಕ್ಕೆ ಹೋದ್ವಿ. ಜಗದ್ಗುರು ದರ್ಶನವನ್ನು ಮಾಡಿ ನಮ್ಮ ಅಣ್ಣವರು ಹೇಳಿದರು, ನಾನೀಗ ಪ್ರಪಂಚದಲ್ಲಿ ಎಲ್ಲಿಯೋ ತೇಲಿ ಹೋಗ್ತಿದ್ದೀನಿ ಅಂತ ಹೇಳಿದರು. ಆವಾಗ ನಮಗೆ ಈ ಪೀಠದಲ್ಲಿ 35ನೇ ಪೀಠಾಧಿಪತಿ ಆಗ್ತಕ್ಕಂಥ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮಿಗಳಿದ್ದರು. ಆವಾಗ ಗುರುಗಳು ಹೇಳಿದರು, ಏನಪ್ಪ ಎಲ್ಲಿ ಹೋಗೋದಿಲ್ಲ ನೀನು, ಇರುವಾಗಿರು, ಮನೆಯಲ್ಲಿ ಪೂಜೆ ಇದೆ, ದೇವರಿದೆಯಾ ಅಂತ ಇದೆ, ಪೂಜೆ ಮಾಡ್ಕೊಂಡಿರೋ ನಿನಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿದರು. ಅಷ್ಟು ದರ್ಶನ ಮಾಡಿಬಿಟ್ಟು ನಾವು ಪುನಃ ನಮಗೆ ಆ ಮಾಘ ಮಾಸ ಆದ ಕಾರಣ ಹಿಂದೆ ನಮಗೆ ಈ ತುಂಗಾ ನದಿಗೆ ಮರದ ಸೇತುವೆ ಇರ್ತಿತ್ತು. ಆ ಮರದ ಸೇತುವೆಯಿಂದ ನಾವು ಹೋಗಿ ನರಸಿಂಹ ಮರಕ್ಕೆ ಹೋಗಿ ಅವರು ದರ್ಶನ ಮಾಡಿದ್ದು. ನಂತರ ಪುನಃ ಬಂದು ನಾವು ಇಲ್ಲಿ ಶಾರದಾ ಪ್ರಸಾದವನ್ನು, ಆವಾಗಿಂದ ಶಂಕರ ಕೃಪಾ ಅಂತ ಈಗೂ ಇದೆ, ಅಲ್ಲಿ ಹಿಂಭಾಗದಲ್ಲಿ ನಮಗೆ ಊಟದ ವ್ಯವಸ್ಥೆ ಅಲ್ಲಿ ಇತ್ತು. ಊಟ ಮಾಡಿ ಮಧ್ಯಾಹ್ನದಲ್ಲಿ ನಾವು ವಿದ್ಯಾಶಂಕರ ದೇವಸ್ಥಾನ ಪ್ರಾಕಾರದಲ್ಲಿ ಬಂದು ಕುಳಿತಿದ್ವಿ. ಇದೆಲ್ಲ ಯಾಕೆ ಹೇಳಿ ಬಂದು ನಾನು ಶೃಂಗೇರಿ ಬರಲಿಕ್ಕೆ ಕಾರಣ ಹೇಗೆ ಆಯಿತು ಅಂತ ಕಂಡು ಹೇಳಿ ಅವರೊಟ್ಟಿಗೆ ನಾವು ಬಂದು ಆಮೇಲೆ ನಾವು ಮಧ್ಯಾಹ್ನ ಕೂತ್ಕೊಂಡಾಗ ಅಲ್ಲಿ ವಿದ್ಯಾರ್ಥಿಗಳು ಮಧ್ಯಾಹ್ನ ನಂತರ ಆ ದೇವಸ್ಥಾನದಲ್ಲಿ ಅಲ್ಲಿ ಬಾಗಿಲು ಕೂತ್ಕೊಂಡು ಅಧ್ಯಯನ ಮಾಡ್ತಾಯಿದ್ರು. ಸದ್ವಿದ್ಯಾ ಸಂಜೀವಿನಿ ಪಾಠಶಾಲೆ ಅಂತ ಇದೆ, ಆ ಪಾಠಶಾಲೆ ವಿದ್ಯಾರ್ಥಿಗಳು ಅಲ್ಲಿ ಅಧ್ಯಯನ ಮಾಡ್ತಾಯಿದ್ರು. ಅವಾಗ ನಮ್ಮ ಅಣ್ಣ ಸುಮ್ಮನೆ ಅವರು ಏನಪ್ಪ ಇದೇನೋ ಇಲ್ಲಿ ಪಾಠಶಾಲೆ ಇದೆ, ನಾವು ಓದ್ತಾ ಇದ್ದೀವಿ, ಇಲ್ಲೆಲ್ಲ ಹೇಳ್ಕೊಡ್ತಾರೆ, ವೇದಾಧ್ಯಯನ ಅದೆಲ್ಲ ಹಿಂದೆ ಹೇಳ್ಕೊಡ್ತಾರೆ ಅಂತ ಎಲ್ಲ ಹೇಳಿದರು ಅವರು. ಸರಿ ಕೇಳಿದ್ರು ಅಷ್ಟೇ. ಆ ಸಂದರ್ಭದಲ್ಲಿ ನಮಗೆ ಇಲ್ಲಿಗೆ ಬರಬೇಕು ಅಂತ ಉದ್ದೇಶ ಯಾವುದೂ ಇರಲಿಲ್ಲ. ಅಷ್ಟು ಮಾಡಿ ಗುರು ದರ್ಶನ ಮಾಡಿಬಿಟ್ಟು ನಾವು ಪುನಃ ಗ್ರಾಮಕ್ಕೆ ಹೊರಟೋದ್ವಿ. ಆ ನಂತರದಲ್ಲಿ ನನಗೆ ನಮ್ಮ ಅಣ್ಣನಿಗೂ ಒಂದು ಹೋಗಿ ವೇದಾಧ್ಯಯನ ಮಾಡಬೇಕು, ಹೋದರೆ ಒಳ್ಳೆಯದು ಅಂತ ಕಂಡು ಮನಸ್ಸಲ್ಲಿ ಅವನು ತೋರ್ತು, ನನ್ನ ಮನಸ್ಸಿಗೂ ಬಂತು. ಮನಸ್ಸಿಗೆ ಬಂದಮೇಲೆ ನಾವು ಇದನ್ನು ನಮ್ಮ ತಂದೆ ತಾಯಿಗಳಲ್ಲಿ ಪ್ರಕಟಿಸಿದ್ವಿ. ಈಗ ನಾವು ಶೃಂಗೇರಿಗೆ ಹೋಗಿ ಅಧ್ಯಯನ ಮಾಡಿದೆ. ಇಲ್ಲಪ್ಪ ತುಂಬ ದೂರ, ಅಲ್ಲಿ ನಮಗೆ ನಮ್ಗೆ ಪರಿಚಯ ಇಲ್ಲ ಹೇಗೆ ಅಂತ. ಇಲ್ಲ ನಾವು ಒಂದು ಸಲ ಹೋಗಿ ಬಂದಿದ್ವಿ ಅಂತ ಕಂಡು ಅವರಿಗೆ ಅದು ನಾವು ಗ್ರಾಮದಲ್ಲಿದ್ವಿ, ಆ ಕಾರಣ ಅವ್ರು ಹೋಗಿ ಗೊತ್ತಿರಲಿಲ್ಲ. ಆಮೇಲೆ ಹೇಳಿದೆ ಆಯಿತು ಅಂತ ಕಳಿಸ್ಕೊಟ್ರು. ನಾನು ಪ್ರಥಮವಾಗಿ ನನ್ನ ಒಬ್ಬನೇ ಕಳಿಸ್ಕೊಟ್ರು ಇಲ್ಲಿಗೆ. ಅದೇ ನಾನು ಶೃಂಗೇರಿಗೆ ಬಂದಿದ್ದೆ ಅವಾಗ. ಅವಾಗ ಬಂದು ಸದ್ವಿದ್ಯಾಸನ ಪಾಠಶಾಲೆ ಅವಾಗ ಅವನು ಹೇಳಿದ್ದ, ವೈಶಾಖ ಮಾಸದಲ್ಲಿ ಶಂಕರ ಜಯಂತಿ ನಂತರ ಪಾಠಶಾಲೆ ಪ್ರಾರಂಭ ಆಗುತ್ತೆ ಅಂತ ವಿದ್ಯಾರ್ಥಿ ಹೇಳಿದ್ದ. ಅದು ಮನಸ್ಸಲ್ಲಿತ್ತು. ಆ ಕಾರಣ ಹೋಗುವ ಅಂತ ಹೇಳಿಬಿಟ್ಟು ನಾನು ಅಲ್ಲಿಗೆ ಶೃಂಗೇರಿಗೆ ಬಂದೆ. ಶೃಂಗೇರಿಗೆ ಬಂದು ಆಮೇಲೆ ಪಾಠಶಾಲೆಗೆ ಹೋದೆ. ಆವಾಗ ಪಾಠಶಾಲೆಯಲ್ಲಿ ಅಧ್ಯಕ್ಷರು ರಾಮಸ್ವಾಮಿ ಅವಧಾನಿಗಳು ಅಂತ ಇದ್ದರು. ಬಂದು ಅವರು ಹೀಗೆ ಪಾಠಶಾಲೆ ಅವರು ತಮಾಷೆ ಮಾಡಿ, ಯಾಕಂದರೆ ಹಾಗೆ ವಿದ್ಯಾರ್ಥಿಗಳು ಹಾಗೆ ನೀನು ನಿಮ್ಮ ತಂದೆ ತಾಯಿ ಯಾರಾದರೂ ಬಂದಿದ್ದಾರಾ, ಹಿರಿಯರು ಯಾರು ಬಂದಾರಾ? ಇಲ್ಲ ಸ್ವಾಮಿ, ನಾನು ಒಬ್ಬನೇ ಬಂದಿದ್ದೀನಿ ಅಂತ. ಹೌದಾ, ಮನೆಯಲ್ಲೆಲ್ಲ ಹೇಳಿ ಬಂದಿದೀಯಾ ಅಂತ ಅವ್ರು ಕೇಳಿದರು. ಹಾಂ ಇಲ್ಲ, ನಾನು ಎಲ್ಲ ಹೇಳಿದ್ದೀನಿ ಅಂತ ಹೇಳಿ. ಆಯಿತು, ಏನು ಅಧ್ಯಯನ ಮಾಡಬೇಕು ಅಂತ ಹೇಳಿ. ಆಯಿತು ಇರು ಅಂತ ಕಂಡು ಆವಾಗ ಪಾಠಶಾಲೆಯಲ್ಲಿ 1970ರಲ್ಲಿ ನಾನು ಬಂದು ಇಲ್ಲಿ ಸೇರಿದ್ದು. ಅಂದರೆ ನಾವು ಹಿಂದೆ ಬಂದು 69ರಲ್ಲಿ ಬಂದಿದ್ವಿ, ಇದು 70ರಲ್ಲಿ ಬಂದಿದ್ದು ನಾನು ಇಲ್ಲಿಗೆ ಬಂದು ಆವಾಗ ಸದ್ಯ ಪಾಠಶಾಲೆಯಲ್ಲಿ ನಾನು ಸೇರಿದೆ. ಸೇರಿಬಿಟ್ಟು ಅಲ್ಲಿ ಆವಾಗ ಅಧ್ಯಯನನ ಪ್ರಾರಂಭ ಮಾಡಿದ್ದು.
ಗುರುಗಳೇ, ನೀವು ಹೇಳಿದ್ರಿ ಶೃಂಗೇರಿಗೆ 10 ರೂಪಾಯಿ ಕೊಟ್ಟು ನೀವು ಮತ್ತೆ ನಿಮ್ಮ ಅಣ್ಣನವರು ಬಂದಿದ್ದು ಅಂತ. ಆಮೇಲೆ ಹಾಗೆ ನೀವು ಹೇಳಿದ್ರಿ ಇಲ್ಲಿ ಇವಾಗಿರೋ ಅಭಿನವ ವಿದ್ಯಾತೀರ್ಥ ಸೇತುವೆ ಅವಾಗ ಮರದ ಸೇತುವೆ ಇತ್ತು ಅಂತ. ಮತ್ತೆ ನೀವು ನದಿ ದಾಟುವಾಗ ಆಮೇಲೆ ಮಳೆ ಬಂದಾಗೆಲ್ಲ ಹೇಗಿರ್ತಾ ಇತ್ತು ವ್ಯವಸ್ಥೆ?
ಅಂದ್ರೆ ಅವಾಗ ನಾವು ಪಾಠಶಾಲೆ ಮೊದಲನೇ ವರ್ಷದಾಗ ಮಳೆ ತುಂಬ ಸ್ವಾಮಿ ಜ್ಯೇಷ್ಠ ಮಾಸದಲ್ಲಿ ಮಳೆ ಪ್ರಾರಂಭ ಆಗಿಬಿಡ್ತಿತ್ತು. ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ 4 ತಿಂಗಳು ಸಾಮಾನ್ಯವಾಗಿ ಮಳೆ ಚೆನ್ನಾಗಿ ಬರ್ತಿತ್ತು. ಅವಾಗ ತುಂಬ ತುಂಬ ಪ್ರವಾಹ ಇರ್ತಿತ್ತು. ಆವಾಗ ದೋಣಿ ವ್ಯವಸ್ಥೆ ಇರ್ತಿತ್ತು. ದೋಣಿ ವ್ಯವಸ್ಥೆ ಅಂದರೆ ಯಾವಾಗಲೂ ನಮ್ಮ ವಿದ್ಯಾರ್ಥಿಗಳು ಅಂದರೆ ಭಕ್ತಾದಿಗಳು ಹೋಗೋಕ್ಕೆ ಸಮಯ, ಆ ಗುರುಗಳ ದರ್ಶನ ಸಮಯಕ್ಕೆ 10 ಗಂಟೆಗೆ ಆ ಬೋಟಲ್ಲಿ ತುಂಬ ಪ್ರವಾಹ ಇದ್ದಾಗ ಬಿಡ್ತಿರಲಿಲ್ಲ. ಸಾಮಾನ್ಯ ಇದರಲ್ಲಿ ಜನಗಳು ಇದರಲ್ಲಿ ಹೋಗಿ, ಬೋಟಲ್ಲಿ ಹೋಗಿ, ದೋಣಿಯಲ್ಲಿ ಹೋಗಿ ಗುರುಗಳ ದರ್ಶನ ಮಾಡ್ತಕ್ಕಂಥ ಪದ್ಧತಿ. ನಮ್ಮ ವಿದ್ಯಾರ್ಥಿಗಳಿಗೆ ಏನಪ್ಪ ಅಂದರೆ ಪ್ರತಿ ಶುಕ್ರವಾರ ಜಗದ್ಗುರುಗಳವರು ಅಮ್ಮನವ್ರ ದರ್ಶನಕ್ಕೆ ಬರ್ತಿದ್ರು. ಅವಾಗ ನಾವು ವಿದ್ಯಾರ್ಥಿಗಳೆಲ್ಲ ಅಮ್ಮನವ್ರ ಸನ್ನಿಧಿಯಲ್ಲಿ ನಿಂತುಕೊಂಡು ಅವ್ರ ದರ್ಶನ ಮಾಡ್ತಕ್ಕಂಥ ಒಂದು ಪದ್ಧತಿ ಆವಾಗ ಮಾಡ್ತಾಯಿದ್ವಿ ನಾವು. ಇಲ್ಲಿ ಆವಾಗ ಅವರಿಗೂ ಸೇತುವೆ ಇರಲಿಲ್ಲ, ಇದು ಆವಾಗಿನ ವ್ಯವಸ್ಥೆ ಇತ್ತು.
ಮತ್ತೆ ಬೇರೆ ಊರಿಂದ ಇಲ್ಲಿಗೆ ಬರ್ಬೇಕಾದ್ರೆ ನೀವು ಬಸ್ಸಿನ ವ್ಯವಸ್ಥೆ ಹೇಗಿರ್ತಾ ಇತ್ತು?
ಆ ಬಸ್ ಅವಾಗ ಸ್ವಲ್ಪ ಕಡಿಮೆ. ಆವಾಗ ದಿವಸಕ್ಕೆ ಸಾಮಾನ್ಯ ಬೆಳಗ್ಗೆ ಒಂದು, ಮಧ್ಯಾಹ್ನ ಅಷ್ಟೇ 2 ಬಸ್ಸು, 3 ಬಸ್ಸಿನ ಮೇಲೆ ಇರ್ತಿರ್ಲಿಲ್ಲ ಅದು ಬರ್ತಲಿಕ್ಕೆ. ಆಮೇಲೆ ಸುಮಾರು ಒಂದು 4 ಗಂಟೆಗಳ ಕಾಲ ತೊಗೊಳ್ತಿದ್ರು ಅವರು. 4-5 ಗಂಟೆ ಶಿವಮೊಗ್ಗದಿಂದ ಶೃಂಗೇರಿಗೆ ಬರಲಿಕ್ಕೆ.
ಶೃಂಗೇರಿಗೆ ಬರೋಕ್ಕೆ.
ಆವಾಗ ರಸ್ತೆನೂ ಸಾಮಾನ್ಯವಾಗಿತ್ತು, ಅಷ್ಟು ಉತ್ತಮವಾಗಿರಲಿಲ್ಲ. ಅವೆಲ್ಲಕ್ಕೆ ನಾವು ತೊಗೊಳ್ತಾ ಇದ್ವಿ.
ಇದು ಸುಮಾರು ಯಾವ ಇಸ್ವಿನಲ್ಲಿ ಗುರುಗಳೇ?
70ರಲ್ಲಿ, ಅಂದರೆ ಇದು 69, 70.
70
ಹ್ಮ್ ಹ್ಮ್ ಹ್ಮ್.
70ರಲ್ಲಿ, 70ನೇ ಇಸ್ವಿಯಲ್ಲಿ ಇದು ನಡೆದು.
ಹಾಗೆ ಗುರುಗಳೇ, ತಾವು ಜ್ಯೇಷ್ಠ ಮಹಾಸನ್ನಿಧಾನಗಳಾದಂತಹ ಅಭಿನವ ವಿದ್ಯಾತೀರ್ಥರ ಜೊತೆಗೆ ಭಾರತೀ ತೀರ್ಥ ಮಹಾಸ್ವಾಮಿಗಳ ಜೊತೆಗೂ ನೀವು ಯಾತ್ರೆಗೆಲ್ಲ ಹೋಗ್ತಾ ಇದ್ರಿ, ವಿಜಯಯಾತ್ರೆ ಆ ಥರದ್ದೆಲ್ಲ. ಈಗ ಆದರೆ ರೋಡ್ಗಳಾಗಿದೆ, ಜೊತೆಗೆ ಬಿಲ್ಡಿಂಗ್ಗಳು ಇದೆಲ್ಲ ಬಂದಿದೆ, ಕಾರು ಎಲ್ಲ ಇದೆ.
ಕಾರು ಇದೆ. ಹ್ಮ್.
ಸೊ ಆಗಿನ ಕಾಲದಲ್ಲಿ ಅವರು ಚಂದ್ರಮೌಳೇಶ್ವರ ಪೂಜೆನ ಯಾವ ರೀತಿ ಇವಾಗ ವಿಜಯಯಾತ್ರೆನೆಲ್ಲ ಯಾವ ರೀತಿ ಮಾಡ್ತಾ ಇದ್ರು ಅಂತ
ಮಾಡ್ತಾ ಇದ್ರು ಆಗಿನ ಕಾಲ.
ಅಂದರೆ ವಾಹನಗಳು ಇತ್ತು ನಮ್ಮ ಕಾಲದಲ್ಲಿ, ಅಂದರೆ ಇಷ್ಟು ವಿರಳವಾಗಿ ಇರ್ತಾ ಇರಲಿಲ್ಲ.
ಹ್ಮ್
ನಾವು ಸಾಮಾನ್ಯ ಒಂದು ಲಾರಿಯಲ್ಲಿ ಬಾಕಿ ಪೂಜಾ ಸಾಮಗ್ರಿಗಳನ್ನೆಲ್ಲ ಇಟ್ಕೊಂಡಿದ್ದು. ಆಮೇಲೆ ನಮ್ಮ ಸೇವಕರ್ಗದವ್ರು ಹೋಗೋಕೆ ಒಂದು ಬಸ್ಸು ಇರ್ತಿತ್ತು.
ಹ್ಮ್
ಆಮೇಲೆ ಗುರುಗಳಿಗೆ ಎರಡು ವಾಹನ, ಗುರುಗಳು ಬಂದು ಒಂದು ವ್ಯಾನು, ಒಟ್ಟು ಒಂದು 4-5 ವಾಹನಗಳಲ್ಲಿ ನಾವು ಸಂಚಾರ ಮಾಡ್ತಾಯಿದ್ವಿ ನಾವು ಅಷ್ಟರಲ್ಲಿ.
ಹ್ಮ್ ಹ್ಮ್
ಆವಾಗ ನಮಗೆ ಆಯಾ ಗ್ರಾಮದಲ್ಲಿ ಅಂದರೆ ಮುಂಚೆ ನಮ್ಮಲ್ಲಿ ಗುರುಗಳು ಬರ್ತಾರಂತ ಒಂದು ಕಾರ್ಯಕ್ರಮ ಇರಬೇಕಾದ್ರೆ ಮುಂಚೆ ತೀರ್ಮಾನ ಆಗಿ ನಮ್ಮ ಪುರೋಹಿತರು ಮತ್ತು ಆಡಳಿತ ಇವರೆಲ್ಲ ಹೋಗಿ ಒಂದು ಸಲ ಪರಿಶೀಲಿಸಿ ಬರ್ತಾಯಿದ್ದರು.
ಹ್ಮ್
ಅದರಲ್ಲಿ ಯಾತ್ರೆಗಳು ನಡೀತಾ ಇತ್ತು ಅವಾಗ.
ಹ್ಮ್. ಈ ತರ ಯಾತ್ರೆ ಸಂದರ್ಭದಲ್ಲಿ ನಿಮ್ಗೆ ಯಾವ್ದಾದ್ರು ವಿಶೇಷ ಪ್ರಸಂಗ ನೆನಪಿದೆಯಾ ಗುರುಗಳೇ? ಅಥವಾ ಯಾವುದೇ ಬೇರೆ ಯಾವ್ದಾದ್ರು ವಿಶೇಷ ಪ್ರಸಂಗ?
ಅಲ್ಲ, ನಾವು ಗುರುಗಳ ಯಾತ್ರೆಯಲ್ಲಿ ಜ್ಯೇಷ್ಠ ಮಹಾಸನ್ನಿಧಾನಗಳ ಕಾಲದಲ್ಲಿ ಇದೇ ಈಗ 48 ವರ್ಷದ ಹಿಂದೆ ಮಹಾಕುಂಭಮೇಳ ನಡೀತು.
ಹ್ಮ್ ಹ್ಮ್. ಹಾ.
ಆ ಸಂದರ್ಭದಲ್ಲಿ ಜ್ಯೇಷ್ಠ ಮಹಾಸನ್ನಿಧಾನ ಮತ್ತು ಈಗ ಮಹಾಸನ್ನಿಧಾನ ಇಬ್ಬರೂ ಇಲ್ಲಿಂದ ಕಾಶಿಗೆ ಯಾತ್ರೆ ಪ್ರಯಾಣ ಬೆಳೆಸಿದರು.
ಹ್ಮ್ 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 ಹ್ಮ್
ನಾವು ಆವಾಗ ಅಲಹಾಬಾದಿನಲ್ಲಿ ಅಂದರೆ ಪ್ರಯಾಗರಾಜದಲ್ಲಿ ಕುಂಭಮೇಳ ಸ್ನಾನ ಮಾಡಿ ಅದೇ ಮಾಘಶುದ್ಧ ಪಂಚಮಿ ಎಂದು ಅನ್ನಪೂರ್ಣೆ ಪ್ರತಿಷ್ಠೆ ನಡೀತು.
ಹ್ಮ್.
ಈಗ ಈ ಸಂದರ್ಭದಲ್ಲಿ ಈಗ ವಿಧುಶೇಖರ ಭಾರತಿಗಳು ಈಗ ಇದೇ ನಾವು ಅದರ ನಂತರ ಅದೇ ಥರ ಕುಂಭಮೇಳ, ಆಮೇಲೆ ಅನ್ನಪೂರ್ಣವ್ರ ಕುಂಭಾಭಿಷೇಕ ನಡೀತು.
ಮಾಡದ. ಹ್ಮ್ ಹ್ಮ್ ಹ್ಮ್. ಕುಂಭಾಭಿಷೇಕ. ಹ್ಮ್
ಆದರೆ ನನ್ನ ಒಂದು ಸುಯೋಗ ಏನಪ್ಪ ಅಂದ್ರೆ ಆ ಸಂದರ್ಭದಲ್ಲಿ ಇದ್ದೆ, ಈ ಸಂದರ್ಭದಲ್ಲಿ ಹೋಗ್ಲಿಕ್ಕೆ ಒಂದು ಅವಕಾಶವನ್ನು ಜಗದ್ಗುರು ನಂಗೆ ಅನುಗ್ರಹಿಸಿದರು.
ಹ್ಮ್ ಹ್ಮ್
ಅಲ್ಲಿ ಬಂದು ದರ್ಶನ ಮಾಡ್ತಕ್ಕಂಥ ಒಂದು ಯೋಗ ಸಿಕ್ತು ನಮಗೆ.
ಹ್ಮ್
ಅದು ಯಾಕಂದರೆ ಸಾಮಾನ್ಯ ಸಿಗೋದು ಕಷ್ಟ, ಆದರೆ ಅಂಥ ಯೋಗ ನಮಗೆ ಆ ಗುರುಗಳ ಅನುಗ್ರಹದಿಂದ ದೊರಕಿತ್ತು.
ಹ್ಮ್. ಇಲ್ಲಿಂದ ಅಲಹಾಬಾದ್ಗೆ ಹೇಗೆ ಹೋಗಿದ್ರಿ ಗುರುಗಳೇ?
ನಾವಂದರೆ ನಮ್ಮ ಗುರುಗಳು ಮುಂಚಿಂದನೂ ಹೇಗಪ್ಪ ಅಂದರೆ ಪ್ರಯಾಣ ಅಂತಂದರೆ 100 ಕಿಲೋಮೀಟ್ರು, 120 ಕಿಲೋಮೀಟ್ರು ಅಷ್ಟೇ ಹಂತದಲ್ಲಿ ಪ್ರಯಾಣ ಬಳಸಿದ ನಾವು ಇಲ್ಲಿಂದ ಏನು ಚಿಕ್ಕಮಗಳೂರು, ಹಾಸನ, ಮೈಸೂರು ಹಾಗೆ ಒಂದೊಂದು ಗ್ರಾಮಗಳಿಗೆ ಹೋಗಿ ನಾವು ಅಲ್ಲಿ ಗುರುಗಳ ಪ್ರತಿನಿತ್ಯ ಅವರದ್ದು ಅನುಷ್ಠಾನ ಮತ್ತು ಚಂದ್ರಮೌಳೇಶ್ವರ ಪೂಜೆ, ಜನಗಳಿಗೆ ದರ್ಶನ, ಇವೆಲ್ಲ ಇರ್ತಕ್ಕಂಥ ಕಾರ್ಯಕ್ರಮ ಅವ್ರು ಎಲ್ಲಿದ್ದರು.
ಹಾ. ಹಾ. ಹ್ಮ್ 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 ಹ್ಮ್
ಆಮೇಲೆ ಬೆಳಗ್ಗೆ ಪಾಠ ಪ್ರವಚನ, ಇಷ್ಟು ಪ್ರತಿನಿತ್ಯ ನಡೀತಕ್ಕಂಥ ಇದು.
ಹ್ಮ್.
ಆ ಕಾರಣ ಎದಕ್ಕೆ ವಿರೋಧವಾಗಿರ್ತಕ್ಕಂಥ ಆಗದೇ ಇದೇ ರೀತಿಯಾಗಿ ನಾವು ಹೈದರಾಬಾದ್ ಮಾರ್ಗವಾಗಿ ಇದಕ್ಕೆ ತಲುಪಿದ್ದು ನಾವು.
ಗುರುಗಳೇ, ನಾವು ಇವಾಗ ಭಕ್ತಾದಿಗಳು ನಾವೆಲ್ಲರೂ ಶೃಂಗೇರಿಗೆ ಬಂದಾಗ ಅಮ್ಮನವ್ರ ದರ್ಶನ ಮಾಡ್ತೀವಿ, ಜೊತೆಗೆ ಗುರುಗಳ ದರ್ಶನ ಮಾಡ್ತೀವಿ. ಗುರುಗಳಿಂದ ಏನಾದ್ರು ಒಂದು ಈ ಥರ ಬಂದಿದ್ದೀವಿ, ಇಂಥ ಊರಿಂದ ಬಂದಿದ್ದೀವಿ ಅಂತೆಲ್ಲ ಕೇಳ್ಕೊತೀವಿ, ಮಾಡ್ತೀವಿ. ಜೊತೆಗೆ ಇಲ್ಲಿ ಶೃಂಗೇರಿಗೆ ಬಂದಾಗ ಇವೆರಡನ್ನೂ ಒಳಗೊಂಡಂತೆ ಇನ್ನು ಏನೇನು ನಾವು ಇಲ್ಲಿ ನೋಡೋವಂಥದ್ದಿದೆ, ಜೊತೆಗೆ ಇಲ್ಲಿ ಎಲ್ಲಿ ಕೂತ್ ಏನು ಕೇಳಬೇಕು, ಏನು ಧ್ಯಾನ ಮಾಡಬೇಕು, ಯಾವುದ್ರ ಬಗ್ಗೆ ಚಿಂತನೆ ನಡೆಸಬೇಕು, ಇದ್ರ ಬಗ್ಗೆ ಒಂದು ಸ್ವಲ್ಪ ನಿಮ್ಮ ಅಭಿಪ್ರಾಯ ತಿಳಿಸ್ಕೊಡಿ ಗುರುಗಳೇ.
ಅಂದರೆ ನಮ್ಮ ಶೃಂಗೇರಿ ಜಗದ್ಗುರುಗಳಲ್ಲಿ ಒಂದು ವಿಶಿಷ್ಟತೆ ಏನಿದೆ ಅಂತಂದರೆ, ಹಿಂದೆ ಜಗದ್ಗುರುಗಳನ್ನು ಚಂದ್ರಶೇಖರ ಭಾರತಿಗಳು ಅಂತ ಹೇಳಿದರು. ಅವರು ಅಂತರ್ಮುಖವಾಗಿರ್ತಾ ಇರಬೇಕಾದ ಅವರ ಅಧಿಕಾರಿಗಳು ಹೇಳಿದ್ರಂತೆ, ಸ್ವಾಮಿ ತಾವು ಹೀಗೆ ಅಂತರ್ಮುಖರಾಗಿದ್ದುಬಿಟ್ಟಿದ್ದರೆ ಜನಗಳಿಗೆ ದರ್ಶನ ಆಗೋದಿಲ್ಲ, ಆ ಕಾರಣ ಸ್ವಲ್ಪ ತಾವು ಒಂದು ಜನರಿಗೆ ದರ್ಶನ ಕೊಡಬೇಕು ಅಂತ ಕಂಡು ಹೇಳಿದಾಗ ಗುರು ಹೇಳಿದರಂತೆ, ನೋಡಪ್ಪ, ಯಾರು ಈಗ ಬರ್ತಕ್ಕಂಥವರೆಲ್ಲ ನಾನೊಬ್ಬ ಮಾಂತ್ರಿಕ ವೈದ್ಯ ಅಂಬ ದೃಷ್ಟಿಯಿಂದ ಬರ್ತಾರೆ ಅಷ್ಟೇ ವಿನಃ ಆಧ್ಯಾತ್ಮಿಕ ಚಿಂತೆಯಿಂದ ಬರೋರು ಕಡಿಮೆ. ಆದರೆ ಆಧ್ಯಾತ್ಮಿಕ ಚಿಂತೆ ಯಾರು ಬರ್ತಾರೋ ಅವ್ರಿಗೆ ಖಂಡಿತ ನಾ ದರ್ಶನ ಆಗ್ತಾ ಇದೆ ಎಂಬ ವ್ಯಕ್ತಿಯನ್ನು ಅವರು ಹೇಳಿದರು. ಆ ಕಾರಣ ನಮ್ಮ ಗುರುಗಳ ಪೀಠದಲ್ಲಿ ಏನಪ್ಪ ಅಂತಂದರೆ ಯಾವುದು ಧರ್ಮ ಪ್ರಚಾರ ಮತ್ತು ಆಧ್ಯಾತ್ಮ ಚಿಂತನೆ, ಅದಕ್ಕೆ ಬರ್ತಕ್ಕಂಥ ಶಿಷ್ಯರನ್ನು ಮಾಡ್ತಕ್ಕಂಥದ್ದು ಪದ್ಧತಿ. ಅದೇ
ಇಲ್ಲಿ ಶೃಂಗೇರಿಲಿ ಈ ಶಾರದಾಂಬ ದೇವಸ್ಥಾನ ಹಾಗೆ ವಿದ್ಯಾಶಂಕರ ಬಿಟ್ಟು ನಾವಿನ್ನೇನ್ ನೋಡ್ಬೋದು?
ಅಲ್ಲಿ ಇಲ್ಲಿ ನಮಗೆ ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥ ಶೃಂಗೇರಿ ರಾಮಾಯಣ ಕಾಲದಿಂದಲೂ ಪ್ರಸಿದ್ಧವಾಗಿರ್ತಕ್ಕಂಥ, ಇಲ್ಲಿ ವಿಭಾಂಡಕ ಮಹರ್ಷಿಗಳು ತಪಸ್ಸು ಮಾಡಿರ್ತಕ್ಕಂತಹ ಜಾಗ. ಅವರು ಅದು ನಮಗೆ ಇಲ್ಲಿ ನಾವು ಮಲಹಾನಿಕರೇಶ್ವರ ಅಂತ ಹೇಳ್ತೀವಿ. ಆ ವಿಭಾಂಡಕ ಮಹರ್ಷಿಗಳು ತಪಸ್ಸು ಮಾಡಿದಾಗ ಅವರಿಗೆ ಋಷ್ಯಶೃಂಗ ಅಂತ ಹೇಳ್ತಾರೆ. ಆ ಋಷ್ಯಶೃಂಗ ಹೆಸರಿಂದನೇ ಇದು ಆಮೇಲೆ ಶೃಂಗೇರಿ ಅಂತ ಬಂದಿದ್ದು. ಇದು ಹೇಗೆ ಅಂತಂದರೆ, ದಶರಥಗೆ ಪುತ್ರ ಸಂತಾನ ಆಗದೇ ಇರುವಾಗ ಆವಾಗ ಅವರು ವಶಿಷ್ಠರು ಹೇಳಿ, ಋಷ್ಯಶೃಂಗ ಕರ್ಕೊಂಬಂದು ನೀವು ಪುತ್ರಕಾಮೇಷ್ಟಿ ಏನಾಗ ಮಾಡಿದರೆ ನಿಮಗೆ ಸಂತಾನ ಆಗುತ್ತೆ ಅಂತ ಹೇಳಿ. ಆವಾಗ ದಶರಥ ಮಹಾರಾಜರು ಇಲ್ಲಿ ಕರ್ಕೊಂಬಂದು ಇಲ್ಲಿ ಬಂದು ಅವರನ್ನು ಅಯೋಧ್ಯೆ ಕರ್ಕೊಂಡು ಹೋಗಿ ಅಲ್ಲಿ ಪುತ್ರಕಾಮೇಷ್ಟಿ ಯಾಗವನ್ನು ನಡೆಸಿದ ಮೇಲೆ ಶ್ರೀರಾಮ ಜನನ ಆಯಿತು. ಆ ಕಾರಣ ಇದು ಪುರಾಣ ಪ್ರಸಿದ್ಧವಾಗಿರ್ತಕ್ಕಂಥ ಕ್ಷೇತ್ರ ಮಲಹಾನಿಕರೇಶ್ವರ ಅಂತ ಹೆಂಗೆ ಇದೆ, ಅದಕ್ಕೆ ಮಲ್ಲಿಕಾರ್ಜುನ ಬೆಟ್ಟ ಅಂತ ಕೂಡ ಹೇಳ್ತಾರೆ. ಈಗ ನಾವು ಈಶ್ವರಗಿರಿ ಅಂತ ಜಗದ್ಗುರುಗಳಕ್ಕೆ ಮಾಡಿದ್ದಾರೆ, ಅದು ನೋಡ್ತಕ್ಕಂಥದ್ದು. ಆಮೇಲೆ ಇದೇ ಋಷ್ಯಶೃಂಗಿ ಕಿಗ್ಗ ಅಂತ ಅದು ಇಲ್ಲಿದೆ, 10 ಕಿಲೋಮೀಟರ್ ದೂರದಲ್ಲಿದೆ. ಅದು ಅಲ್ಲಿ ಅವರಿರ್ತಕ್ಕಂಥ ಋಷ್ಯಶೃಂಗದ ದೇವಸ್ಥಾನ, ಅದು ಅವರ ತಂದೆ ಆಗಿರ್ತ ವಿಭಾಂಡಕರದ್ದು ದೇವಸ್ಥಾನ, ಇದು ಮಲ್ಲಿಕಾರ್ಜುನ ದೇವಸ್ಥಾನ.
ಮುಖ್ಯವಾಗಿ ಹೇಳಿದಾಗ. ಆಮೇಲೆ ನಮ್ಮ ಆದಿಶಂಕರಾಚಾರ್ಯ ಅಂದರೆ ಶಾರದಾಂಬನವರು ಅದು ಬಂದಿದೆ. ಆವಾಗ ಶಾರದಾಂಬನವರಿಗೆ ಅದು ಕತೆ, ಅವರು ಸರ್ವಜ್ಞ ಪೀಠ ಅಧಿರೋಹಣ ಆದಮೇಲೆ ಶಾರದೆಯನ್ನು ನಾನು ಸ್ಥಾಪನೆ ಮಾಡ್ತಕ್ಕಂತಹ ಪೀಠದಲ್ಲಿ ಬಂದು ನೀನು ಅದುಬೇಕು ಅಂತ ಹೇಳಿದಾಗ ಶಾರದಾಂಬನವ್ರು ಕರ್ಕೊಂಡ್ಬಂದು ಇಲ್ಲಿ ಪ್ರತಿಷ್ಠೆ ಮಾಡಿದ್ರು. ಅವರು ಅದ್ಯಾಪಿ ಶೃಂಗೇರಿ ಪುರೇ ವಸಂತಿ, ಅವು ಇಲ್ಲಿ ಇದ್ದು ಕೂಡ ಇಂದು ಆ ಜನಗಳ ಅಭೀಷ್ಟವನ್ನು ನೆರವೇರಿಸ್ತಕ್ಕಂತಹ ಅಂತಹ ಶಾರದಾಂಬ ಅದು. ಆಮೇಲೆ ನಮ್ಮ ಆದರೆ ವಿದ್ಯಾರಣ್ಯರ ಗುರುಳಾಗಿರ್ತಕ್ಕಂತಹ ವಿದ್ಯಾತೀರ್ಥರು, ಅವರಿಗೆ ಅದು ವಿದ್ಯಾರಣ್ಯರ ಕಾಲದಲ್ಲಿ ಅವರ ವಿಜಯನಗರ ಸಾಮ್ರಾಜ್ಯ ಈ ವಿದ್ಯಾಶಂಕರ ದೇವಸ್ಥಾನ ನಿರ್ಮಾಣ ಆಯಿತು. ಅದು ಪ್ರಸಿದ್ಧವಾಗಿರ್ತಕ್ಕಂತಹದ್ದು. ಆ ದೇವಸ್ಥಾನ ಬಗ್ಗೆ ಇತಿಹಾಸ ಎಲ್ಲರಿಗೂ ಗೊತ್ತಿದೆ. ಆ ದ್ವಾದಶ ಸ್ತಂಭಗಳು, ಆ ರಾಶಿಗಳು ಪ್ರತಿ ಮಾಸದ ಉದಯದ ಆಯಾ ಮೇಷ ವೃಷಭಾದಿ ರಾಶಿಗಳಿಗೆ ಉದಯಾದಿಗೆ ಆಯಾ ಕಂಬದ ಮೇಲೆ ಸೂರ್ಯನ ಪ್ರಕಾಶ ಬೀಳುತ್ತೆ ಅಂತಕ್ಕಂಥ ಇತಿಹಾಸ ಇದೆ. ಅಂತಹ ಪ್ರಸಿದ್ಧವಾಗಿರುವ ದೇವಸ್ಥಾನ. ಅದಾದಮೇಲೆ ತೋರಣ ಗಣಪತಿ ಅಂತ ಇದೆ. ಅದು ಹಿಂದೆ ಒಂದು ಸಲ ಮಠದಲ್ಲಿ ಒಂದು ಆ ಅಡಚಣೆ ಬಂದಾಗ ಆ ಜಗದ್ಗುರುಗಳಿಗೆ ಒಂದು ಪ್ರೇರಣೆ ದೊರಕಿರ್ತಕ್ಕಂತಹ ಜಾಗ ಒಂದು ತೋರಣ ಗಣಪತಿ ಅಂತ ಕಂಡಿದೆ. ಅದರ ಪಕ್ಕದಲ್ಲಿ ಆದಿಶಂಕರ ದೇವಾಲಯ ಇದೆ. ಆ ಶಂಕರರಿಗೆ, ಯಾಕಂದರೆ ಆ ಶಂಕರರಿಗೆ ನಮ್ಮ ಈ ಆದಿಶಂಕರರು ಎಲ್ಲಿ ಜನಿಸಿದರು ಇದನ್ನೆಲ್ಲ ಕಂಡುಹಿಡಿದು ನಮ್ಮ ಈ ಶೃಂಗೇರಿ ಜಗದ್ಗುರು ಪೀಠದ 33ನೇ ಪೀಠ ಆಗಿರ್ತಕ್ಕಂತಹ ಸಚ್ಚಿದಾನಂದ ಶಿವಾಭಿನವ ನರಸಿಂಹಭಾರತಿ ಮಹಾಸ್ವಾಮಿಗಳವರು ಅವರು ಈ ಆದಿಶಂಕರರ ಜನ್ಮಸ್ಥಳವಾಗಿರ್ತಕ್ಕಂಥ ಕಾಲಟಿಯನ್ನು ಕಂಡುಹಿಡಿದು ಅದನ್ನು ಎಲ್ಲಿದೆ ಆ ಅಗ್ರಹಾರ ಎಲ್ಲಿದೆ, ಆ ಕಾಲಟಿ ಎಂಬ ಅಗ್ರಹಾರವನ್ನು ನೋಡಿ ಆಮೇಲೆ ಎಲ್ಲ ಕಡೆಗೂ ಅವರು ಮಾಡ್ತಕ್ಕಂಥ ಅವರು ಬರೆತಕ್ಕಂತಹ ಭಾಷ್ಯಗಳನ್ನೆಲ್ಲ ಪ್ರಕಟಗೊಳಿಸಿ ಸ್ತೋತ್ರಗಳನ್ನೆಲ್ಲ ಪ್ರಕಟಿಸಿ ಮಾಡಿರ್ತಕ್ಕಂತಹದ್ದು. ಆಮೇಲೆ ಪ್ರತಿ ವರ್ಷವೂ ಆದಿಶಂಕರರ ಜಯಂತಿಯನ್ನು ಆಚರಿಸಬೇಕು ಅಂತ ಕಂಡು ಹೇಳಿ ಪ್ರಪಂಚಾದ್ಯಂತ ಎಲ್ಲರಿಗೂ ತಿಳಿಸಿ, ಆಮೇಲೆ ಎಲ್ಲರಿಗೂ ಆದಿಶಂಕರ ದೇವಾಲಯ ಇರಬೇಕು ಆ ಆಧ್ಯಾತ್ಮದ ಬಗ್ಗೆ, ಆಮೇಲೆ ವಿದ್ಯೆ ಬಗ್ಗೆ ಶಾರದಾಂಬ ಇರಬೇಕು ಅಂತ ಹೇಳಿ ಅಲ್ಲಲ್ಲೇ ಅವ್ರ ಕಾಲದಲ್ಲಿಯೇ ಕಾಲಟಿಯಲ್ಲಿ ಆದಿಶಂಕರ ಮತ್ತು ಶಾರದಾಂಬ ದೇವಾಲಯ ಪ್ರತಿಷ್ಠೆ ಆಯಿತು. ಭಕ್ತಾದಿಗಳು ಆಗಿನ ಕಾಲದಲ್ಲಿ ಬರ್ತಾರೆ. ಅಂದರೆ ಈಗ ಹೇಗೆ ಅಂದರೆ ಸುಮ್ಮನೆ ಜನಗಳಲ್ಲಿ ಈ ಪಿಕ್ನಿಕ್ ಅಂತಂದರೆ ಸುಮ್ಮನೆ ಅವ್ರು ಬರ್ತಾರೆ ಹೋಗ್ತಾರೆ ಅಷ್ಟೇ, ಆಧ್ಯಾತ್ಮಿಕ ಪ್ರವೃತ್ತಿ ಸ್ವಲ್ಪ ಕಡಿಮೆ. ಹಿಂದೆ ಬರ್ತಾರೆ ಜಿಜ್ಞಾಸುಗಳಾಗಿ ಆಧ್ಯಾತ್ಮಿಕ ಪ್ರವೃತ್ತಿಯಿಂದ ಬರ್ತಾರೆ. ಈಗ ಬರ್ತಾರೆ ಕಡಿಮೆ ಪ್ರಮಾಣದಲ್ಲಿ ನೀವು ತುಲನೆ ಮಾಡಿದರೆ ಹಿಂದೆ ಬರ್ತಾರೆ ಆಧ್ಯಾತ್ಮಿಕ ಜಾಸ್ತಿ ಇರ್ತಿತ್ತು. ಈಗ ಏನಪ್ಪ ಅಂತಂದರೆ ಈ ಯಾತ್ರಾರ್ಥಿಗಳು ಬಂದು ಇದಾಗ್ತದೆ ಅಷ್ಟೇ, ಆಧ್ಯಾತ್ಮ ಪ್ರವೃತ್ತಿ ಇರೋರು ಸಂಖ್ಯೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿದೆ. ಬಂದವರಿಗೆ ಗುರುಗಳ ಮಾರ್ಗದರ್ಶನ ಸಿಕ್ಕಿ ಅವರು ಸಂತೋಷ ಇದೆ.
ಗುರುಗಳೇ, ನೀವು ಹಿಂದೆ ನೋಡಿದ ಶೃಂಗೇರಿಗೂ ಈಗಿನ ಶೃಂಗೇರಿಗೂ ಏನೇನು ಬದಲಾವಣೆ ಆಗಿದೆ?
ಅಲ್ಲ, ಈಗ ನಾವು ಹೇಳಿದಲ್ಲ, ಮೊದಲಿಗೆ ನೀವು ಫಸ್ಟಿಗೆ ದೋಣಿಯಲ್ಲಿ ನಾವು ಬರ್ತಾ ಇದ್ವಿ, ಅದು ಸೇತುವೆ. ಅದಕ್ಕೆ ಜ್ಯೇಷ್ಠ ಮಹಾಸನ್ನಿಧಾನದವರೇ ಇದು ಕಾಲಕ್ರಮದಲ್ಲಿ ಬೇಕಾಗುತ್ತೆ ಅಂತ ಹೇಳಿ ಅವರೇ ಅದನ್ನು ಪ್ರಾರಂಭ ಮಾಡಿ ಮುಂದುವರಿಸಿದರು. ಅದು ವಿದ್ಯಾತೀರ್ಥ ಸೇತು ಅಂತ ಹೇಳಿ ನಮ್ಮ ಗುರುಗಳು ಅದಕ್ಕೆ ಹೆಸರಿಟ್ಟರು. ಅದಾದಮೇಲೆ ಜನಗಳು ಹೋಗಿ ಬರತಕ್ಕಂಥ ಸೌಕರ್ಯ, ಹಿಂದೆಲ್ಲ ಪೂಜೆಗೆ ಹೋಗಿ ಬರೋಕ್ಕೂ ಕಷ್ಟ ಆಗ್ತಿತ್ತು. ಈ ಚಂದ್ರಮೌಳೀಶ್ವರ ಪೂಜೆ ಗುರುಗಳ ನಿವಾಸದಲ್ಲಿ ಆಗ್ತಿತ್ತು. ಆ ಕಾರಣ ಅದನ್ನು ಸಚ್ಚಿದಾನಂದ ವಿಲಾಸ ಅಂತ ಹೇಳಿ ಅಲ್ಲಿ ಆಗ್ತಿತ್ತು. ಜನಗಳ ಸೌಕರ್ಯಕ್ಕೋಸ್ಕರ ಅಂತ ಹೇಳಿ ಸೇತುವೆ ನಿರ್ಮಾಣ ಆಯಿತು. ವಸತಿ ಗೃಹಗಳು ನಾನು ಅತಿಥಿ ಭವನ ಅಂತ ಒಂದಿತ್ತು, ಶಂಕರ ಕೃಪಾ ಅಂತ ಬಂತು, ಜಯಶಂಕರ ನಿಕೇತನ ಅಂತ ಹೇಳಿ ಆಮೇಲೆ ಕಾರ್ಯಕ್ರಮ ಆದ್ವು. ಆದರೆ ಮುಂಚೆಗಿದ್ದಿದ್ದು ಎರಡೇ, ಆಮೇಲೆ ಜಯಶಂಕರ ನಿಕೇತನ, ಶಂಕರ ನಿಕೇತನ ಅಂತ ಹೇಳಿ ಅದು. ಆಮೇಲೆ ನಮ್ಮ ಗುರು ಕಾಲದಲ್ಲಿ ಭಾರತಿ ತೀರ್ಥ ಗೃಹ ಅಂತ ಹೇಳಿ ದೊಡ್ಡ ಪ್ರಮಾಣದಲ್ಲಿ ಆಗಿ ಬಂದ ಜನಗಳಿಗೆ ಸೌಕರ್ಯ ಆಗಿರ್ತಕ್ಕಂಥದ್ದು. ಆ ನಂತರ ಅನ್ನದ ಊಟದ ವ್ಯವಸ್ಥೆ ಕೂಡ ಅಧಿಕವಾಗಿ ಸಹಸ್ರಾರು ಜನಗಳು ಬಂದರೂ ಕೂಡ ಹಿಂದೆ ಬಂದರೆ ಸಂಖ್ಯೆ ಕಡಿಮೆ ಇರ್ತಿತ್ತು, ಆದರೆ ಆ ಸಮಯದಲ್ಲಿ ಆ ತಕ್ಕ ವ್ಯವಸ್ಥೆ ಇರ್ತಿತ್ತು. ಈಗ ಜನಗಳು ಬರೋ ಸಂಖ್ಯೆ ಜಾಸ್ತಿ ಆದ್ರಿಂದ ಅದು ತಕ್ಕ ದೊಡ್ಡ ಭೋಜನಶಾಲೆ ನಿರ್ಮಾಣ ಆಗಿ ಅದಕ್ಕೆ ಸಹಸ್ರಾರು ಜನಗಳು ಬಂದು ದೊಡ್ಡ ವ್ಯವಸ್ಥೆ ಮಾಡತಕ್ಕಂಥದ್ದಿದೆ.
ಗುರುಗಳೇ, ಹಾಗೇನೆ ಮಠದ ವತಿಯಿಂದ ಕಾರ್ಯಕ್ರಮ ಒಂದು ಈ ಥರದ್ದು ಮಾಡಬೇಕು ಅಥವಾ ದೊಡ್ಡ ಮಟ್ಟದಲ್ಲಿ ಹಮ್ಮಿಕೊಳ್ಳಬೇಕು ಅಂತ ಅಂದ್ಕೊಂಡಾಗ ಯಾವ್ದಾದ್ರು ಕಷ್ಟ ಸಾಧ್ಯವಾಗಿದೆ ಇದು ಅಂತ ಅನ್ನೋ ಸಹ ಒಂದು ಯಾವ್ದಾದ್ರು ಪ್ರಸಂಗ ಇತ್ತಾ, ಅಥವಾ ಅದು ನಿಭಾಯಿಸಿಕೊಳ್ಳೋದ್ರಲ್ಲಿ ಯಾವ ಥರ ಅಂದರೆ ಸಕ್ಸಸ್ಸನ್ನು ಇದು ಮಾಡಿದ್ರಿ ಅಂತ ಒಂದು ಯಾವ್ದಾದ್ರು ಒಂದು ಎರಡು ಮೂರು ಪ್ರಸಂಗ ಏನಾದ್ರು ಹಂಚ್ಕೋಬೋದಾ?
ಇಲ್ಲಿ ನಮ್ಮ ಜಗದ್ಗುರುಗಳ ಅನುಗ್ರಹದಿಂದ ಕಷ್ಟ ಅಂತಕ್ಕಂಥದ್ದು ಆಗೋದಿಲ್ಲ. ಅಂದರೆ ಆ ಪ್ರಾರಂಭದಲ್ಲಿ ನಮಗೇನು ಅಡೆತಡೆಕೊಂಡ್ರು ಕೂಡ ಜಗದ್ಗುರುದಿಂದ ಸಂಪೂರ್ಣವಾಗಿ ಅದು ಯಶಸ್ವಿಯಾಗಿ ನಡೀತಕ್ಕಂಥ ಕಾರ್ಯಕ್ರಮಗಳು. ಹಿಂದೆ ಸಹಸ್ರ ಚಂಡಿ, ಅತಿರುದ್ರ, ಕೋಟಿ ಕುಂಕುಮಾರ್ಚನೆ ಎಲ್ಲ ಕಾರ್ಯಕ್ರಮಗಳು ನಡೆದಿದೆ. ಅದು ಈಗ ನಡೀತಿದೆ. ಆಮೇಲೆ ನಮ್ಮ ಜಗದ್ಗುರುಗಳ 60ನೇ ವರ್ಷದ ಅಯುತ ಚಂಡಿ ಅಂತ ಕಾರ್ಯಕ್ರಮ, ದೊಡ್ಡ ಕಾರ್ಯಕ್ರಮ ನಡೆದಿದೆ. ಆ ಕಾರಣ ಆ ಅಡಚಣೆಗಳೆಲ್ಲ ಯಾವುದು ಗುರುಗಳ ಅನುಗ್ರಹದಿಂದ ನಮಗೆ ಆ ಸಂದರ್ಭದಲ್ಲಿ ಪ್ರಾರಂಭದಲ್ಲಿ ಏನೋ ಸ್ವಲ್ಪ ಕಷ್ಟ ಅಂತ ತೋರ್ಬಹುದು. ಅಂತ ಮಳೆ ಗಿಳೆ ಪ್ರಾರಂಭ, ಮಳೆಯಲ್ಲೂ ಪ್ರಾರಂಭ ಬರ್ತಂದ್ರೆ ಆ ಗುರುಗಳು, ನಮ್ಮ ಗುರುಗಳಿಗೆ ಮಳೆ ಗುರುಗಳು ಅಂತಲೇ ಪ್ರಸಿದ್ಧಿ. ಅವರಿಗೆ ಆ ಮಳೆಯನ್ನು ಬೇಕು ಅಂದರೆ ಗುರುಗಳ ಅನುಗ್ರಹದಿಂದ ಯಥೇಚ್ಛ ಸುರಿಯುತ್ತೆ. ಇದು ತುಂಬ ಜಾಸ್ತಿ ಆಗಿದೆ ಅಂತಂದರೆ ಅದನ್ನು ಗುರುಗಳು ಪ್ರಾರ್ಥನೆ ಮಾಡಿದರೆ ನಿಲ್ಲುತ್ತೆ. ನಮ್ಮ ಪ್ರತಿ ಮಳೆಗಾಲದಲ್ಲಿ ಇದು ಪ್ರತಿ ವರ್ಷ ಸಾಮಾನ್ಯವಾಗಿ ಗ್ರಾಮಸ್ಥರು ಪ್ರಾರ್ಥನೆ ಮಾಡ್ತಕ್ಕಂಥದ್ದು.
ಮಳೆ ಸ್ವಲ್ಪ ಬಂದಿಲ್ಲ, ಮೇ ಆಯಿತು, ಜೂನ್ ಬಂದಾಯಿತು, ಜೂನ್ ಬಂದರೂ ಮಳೆ ಬರ್ತಿಲ್ಲ ಅಂತಂದರೆ ಇಲ್ಲಿ ಶೃಂಗೇರಿ ಅಥವಾ ಗ್ರಾಮಸ್ಥರೆಲ್ಲ ಬಂದು ಜಗದ್ಗುರುವಲ್ಲಿ ನಮಗೆ ಈಗ ಮಳೆ ಬರ್ತಾ ಇಲ್ಲ, ಸ್ವಲ್ಪ ಆಗಬೇಕು ಅಂದರೆ ಗುರುಗಳು ಪ್ರಾರ್ಥನೆ ಮಾಡಿ ಮಳೆ ಬಂದುಂಟು.
ಹ್ಮ್ ಹ್ಮ್
ಆಮೇಲೆ ಸ್ವಾಮಿ ಈ ವರ್ಷ ತುಂಬ ಮಳೆ ಜಾಸ್ತಿ ಆಗಿಬಿಟ್ಟು ಎಲ್ಲ ಕೊಳೆ ರೋಗ ಬರ್ತಿದೆ, ಆ ಕಾರಣ ಅನುಗ್ರಹ ಅಂತ ಗುರುಗಳು ಪ್ರಾರ್ಥನೆ ಮಾಡಿಸಿ ಅದರಿಂದ ಕಡಿಮೆ ಆದ್ದು ಉಂಟು. ಹಾಗಾದ್ರೆ ನಮ್ಮ ಜಗದ್ಗುರು ಅನುಗ್ರಹದಿಂದ ಅದು ಯಥೇಷ್ಟವಾಗಿ ಕಾರ್ಯಕ್ರಮಗಳು ತುಂಬ ಚೆನ್ನಾಗಿ ನಡೆದು ಬಿಡುತ್ತೆ,
ಹ್ಮ್ ಹ್ಮ್
ನಿಜ ನಿಜ.
ಯಾವ ತೊಂದರೆ ಇಲ್ಲ, ಎಲ್ಲ ಕಾರ್ಯಕ್ರಮ ಚೆನ್ನಾಗಿ ನಡೆಯುತ್ತೆ.
ಸರಿ, ಆಯಿತು. ಜೊತೆಗೆ ಗುರುಗಳೇ, ಈ ಶೃಂಗೇರಿನಲ್ಲಿ ನಾವು ವಿದ್ಯಾಶಂಕರ ದೇವಸ್ಥಾನ ಏನು ನೋಡ್ತೀವಿ, ಇದಕ್ಕಿನ್ನ ಹಳೇ ತುಂಬ ಇನ್ನೂ ಹಳೆಯ ದೇವಸ್ಥಾನ ಅಂತ ಒಂದು ಶಿವ ಸಿಂಹಗಿರಿ ಅಂತ ಒಂದು ಬೆಟ್ಟದಲ್ಲಿ ಇದೆ ಅಂತ ಹೇಳ್ತಾರೆ. ಆ ದೇವಸ್ಥಾನದ ಬಗ್ಗೆ ನೀವು ಒಂಚೂರು ತಿಳಿಸ್ಕೊಡ್ಬೋದಾ ಗುರುಗಳೇ?
ಅಂದರೆ ಇದನ್ನು ಆದಿಶಂಕರರು ಇಲ್ಲಿ 12 ತಪಸ್ಸು ಮಾಡಿದರು ಈ ಜಾಗದಲ್ಲಿ ಅಂತ ಒಂದು ಇದೆ.
ಹಾಂ ಹಾಂ ಹಾಂ
ಆ ವಿದ್ಯಾಶಂಕರ ದೇವಸ್ಥಾನವನ್ನು ನಿರ್ಮಾಣಕ್ಕೆ ಮುಂಚೆ ಇಲ್ಲಿ ಆ ಚತುರ್ಮೂರ್ತಿ ವಿದ್ಯೇಶ್ವರ ಅಂತ ಕಂಡು ಹೇಳಿ
ಹಾಂ ಹಾಂ
ಹ್ಮ್
ಆ ಮಾಡಲನ್ನು ಅದೇ ರೀತಿ, ಅಂದರೆ ಇಲ್ಲಿ ಆ ನೋಡಿದ ಬ್ರಹ್ಮ ವಿಷ್ಣು ಮಹೇಶ್ವರ
ಹಾಂ
ಹ್ಮ್
ಅಂದರೆ ಗುರು ಈಶ್ವರನೇ ಸಾಕ್ಷಾತ್ ಆ ಬ್ರಹ್ಮ ವಿಷ್ಣು ಮಹೇಶ್ವರ ರೂಪ ಆಗಿರ್ತಕ್ಕಂಥ ಗುರು
ಹ್ಞೂ ಗುರು
ಹ್ಮ್
ಅಂತ ಕಂಡು ಹೇಳಿ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ
ಗುರುದೇವ ಮಹೇಶ್ವರ.
ಮಹೇಶ್ವರ
ಮಹೇಶ್ವರ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ಅಂತ ಅದು ಮೂರ್ತಿಮತ್ತಾಗಿರ್ತಕ್ಕಂಥದ್ದು.
ಹ್ಮ್ ಹ್ಮ್
ಹಾಗಾಗಿ
ಹ್ಮ್ ಹ್ಮ್
ಚತುರ್ಮೂರ್ತಿ ವಿದ್ಯೇಶ್ವರ ದೇವಸ್ಥಾನ.
ಚತುರ್ಮೂರ್ತಿ ವಿದ್ಯೇಶ್ವರ ದೇವಸ್ಥಾನ.
ಹಾಂ
ಇದನ್ನು ಇಲ್ಲಿ ಅತಿ ಪ್ರಶಾಂತವಾಗಿರ್ತಕ್ಕಂಥ ಜಾಗ.
ಹಾಂ
ಇಲ್ಲಿ ಬಂದು ಧ್ಯಾನ ಜಪಾದಿಗಳನ್ನು ಮಾಡಿ ತುಂಬ ಶ್ರೇಯಸ್ಸು ಉಂಟಾಗುತ್ತೆ ಈ ಜಾಗದಲ್ಲಿ.
ಹ್ಞೂ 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 ಹಾಗೆ ಗುರುಗಳೇ.
ಹ್ಮ್
ಜೊತೆಗೆ ಗುರುಗಳೇ, ಇಲ್ಲಿ ನೀವು ಅವಾಗಲೇ ಹೇಳಿದ್ರಿ ಮಲ್ಲಿಕಾರ್ಜುನ ಬೆಟ್ಟ ಇದೆ ಅಂತ ಹೇಳಿ, ಇವಾಗ ಈಶ್ವರಗಿರಿ ಆಗಿದೆ ಅಂತ ಹೇಳಿದ್ರಿ. ಮಲಹಾನಿಕರೇಶ್ವರ ಅಂತ ಹೇಳಿದ್ರಿ. ನಾವು ಮಲಹಾನಿಕರೇಶ್ವರ ಅಂತಂದ್ರೆ ಏನು ಗುರುಗಳೇ?
ಅಂದರೆ ಮಲ ಅಂದರೆ ಪಾಪ,
ಹಾಂ ಹ್ಞೂ
ಹ್ಮ್
ಪಾಪವನ್ನು ಹರ
ಹ್ಞೂ
ಹ್ಮ್ ಹ್ಮ್
ಹೋಗಿಸ್ತಕ್ಕಂಥವನು ನಾವು ಈಶ್ವರ.
ಹಾಂ ಈಶ್ವರ.
ಹ್ಮ್
ನಾವು ಮಾಡಿರ್ತಕ್ಕಂಥ ಪಾಪಗಳನ್ನು ಹೋಗಲಾಡ್ಸಕ್ಕಂಥ ಶಕ್ತಿ ಅಂದರೆ ಮಲಹಾನಿಕರೇಶ್ವರ
ಹಾಂ
ಹ್ಮ್
ಹಾಂ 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 ಹಾಂ
ಅಂತ ಲಿಂಗಕ್ಕೆ.
ಗುರುಗಳೇ, ನಾವು ಇಷ್ಟೊತ್ತು ನಾವು ಯಾವ ಶೃಂಗೇರಿಯನ್ನ ನೋಡಿರ್ಲಿಲ್ವೋ ಅದನ್ನ ನೀವು ನಮ್ಮ ಕಣ್ಮುಂದೆ ಬರೋ ತರ ವರ್ಣನೆಯನ್ನ ಕೊಟ್ಟಿದ್ದೀರಾ.
ಹ್ಞೂ
ನಾವು ಜ್ಯೇಷ್ಠ ಮಹಾಸನ್ನಿಧಾನಂ ಅವ್ರನ್ನ ನೋಡಿರ್ಲಿಲ್ಲ, ಹಾಗೆ ಮಹಾಸನ್ನಿಧಾನಂ ಅವ್ರನ್ನ ಈಗ ಅವರ ಒಂದು ರೈಪ್ ಓಲ್ಡ್ ಏಜ್ ಅಂತಾರಲ್ಲ, ಅವರು ಶಾಂತಿ ದಾಂತಿ ಶಾಂತಿ ಸ್ವರೂಪರು, ಇವಾಗ ಅವ್ರನ್ನ ನೋಡ್ತಾ ಇದ್ದೀವಿ. ಆದ್ರೆ ನೀವು ಅವರು ಸನ್ಯಾಸ ಪಡ್ಕೊಂಡಾಗ್ಲಿಂದ ಅವ್ರನ್ನ ನೋಡ್ತಾ ಇದ್ದೀರಾ.
ಅದೇ
ಹಾಗಾಗಿ ನಿಮ್ಮ ಮಾತುಗಳಲ್ಲಿ ನಮ್ಗೆ ಹಳೆಯ ಶೃಂಗೇರಿ ಕಾಣಿಸ್ತು. ನಾ ಕಂಡ ಶೃಂಗೇರಿ ಸರಣಿಯ ಒಂದು ಪ್ರಾರಂಭಕ್ಕೆ ನೀವು ತುಂಬಾ ಒಳ್ಳೆ ಶಂಖನಾದವನ್ನೇ ಊದಿದ್ದೀರಾ. ಅಷ್ಟು ಚೆನ್ನಾಗಿತ್ತು ನೀವು ಮಾತಾಡಿದ್ದು. ನಿಮಗೆ ನಮ್ಮ ಅಹಂ ಬ್ರಹ್ಮಾಸ್ಮಿ ಸಂಸ್ಥೆಯ ಪರವಾಗಿ ಸಾಷ್ಟಾಂಗ ಪ್ರಣಾಮಗಳು ಗುರುಗಳೇ.
ಅಹಂ ಬ್ರಹ್ಮಾಸ್ಮಿ ಸಂಸ್ಥೆ ಪರವಾಗಿ ಪ್ರಣಾಮಗಳು ಗುರುಗಳೇ. ನಮಸ್ತೆ.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್.